ಹಲೋ, ಹಾಯ್, ನಮಸ್ತೆ ನನ್ನ ಎಲ್ಲ ಪ್ರೀತಿಯ ಕನ್ನಡಿಗರಿಗೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಮಂಗಳವಾರದ ಏನಪ್ಪ ಅಂದರೆ, ಇವತ್ತು ನಾನು ಊರಿಗೆ ಹೋಗಿದ್ದೆ, ಸೋಮವಾರನೇ ಹೋಗಿದ್ದೆ. ಮಂಗಳವಾರ ಹನುಮ ಜಯಂತಿ ಇದ್ದರಿಂದ ಮನೆ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ತಾಯಿದ್ದು. ಇವರು ನಮ್ಮಮ್ಮ ಮನೆ ಕ್ಲೀನ್ ಮಾಡ್ತಿದ್ರು, ಪಾತ್ರೆ ತೊಳಿತಿದ್ರು. ನಾನು ಊರಿಗೆ ಹೋದರೆ ತುಂಬ ಕೆಲಸ ಮಾಡೋದು ಸ್ವಲ್ಪ ಕಮ್ಮಿ, ಜಾಸ್ತಿ ಏನು ಕೆಲಸ ಮಾಡೋಕ್ಕೋಗಲ್ಲ. ನಮ್ಮಮ್ಮ ಆಡ್ಕೊತಾಯಿದ್ರು, ಬಂದರೆ ಅವ್ನು ಕೆಲಸ ಮಾಡೋಲ್ಲ, ಬಂದು ಕೂತ್ಕೋತಾಳೆ ಅಂತ ಹೇಳ್ತಿದ್ರು. ಆದರೂ ನಾನು ಊರಿಗೆ ಹೋದಾಗ ಕೆಲಸ ಮಾಡೋಲ್ಲ ಗೈಸ್. ಇವನು ನನ್ನ ಮಗ, ನನ್ನ ಮಗನಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ದೊಡ್ಡ ಮಗನಿಗೆ, ಅವ್ನು ಚಿಕ್ಕ ಮಗ, ನನ್ನ ದೊಡ್ಡ ಮಗ ಇಲ್ಲಿ ತಮಟೆ ಹೊಡಿತಾ ಇದ್ದಾನೆ. ಅವ್ನಿಗೆ ಇವನಿಗಂತೂ ಊರಿಗೆ ಹೋದರೆ ಫುಲ್ ಖುಷಿ ಅಂದರೆ ಖುಷಿ ಗೈಸ್. ಅವನು ಊರು ಅಂದರೆ ತುಂಬ ಇಷ್ಟಪಡ್ತಾನೆ, ಊರು ಊರು ಅಂತ ಯಾವಾಗಲೂ. ನೋಡಿ, ಹನುಮ ಜಯಂತಿಗೆಲ್ಲ ರೆಡಿ ಮಾಡ್ತಿದ್ದಾರೆ. ಹಾಗೆ ಹನುಮ ಜಯಂತಿ ಮತ್ತು ಲಕ್ಷ ದೀಪೋತ್ಸವ ಎರಡೆರಡು ಸಲ ಮಾಡ್ತಾರೆ ನಮ್ಮ ಊರಲ್ಲಿ, ಒಂದು ಸಲ ಅಂತಲ್ಲ. ಮೊನ್ನೆನೂ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ರು ಅದು ಲಕ್ಷ ದೀಪೋತ್ಸವ. ಅದು ವೀಡಿಯೋ ಹಾಕಿಲ್ಲ, ಹಾಕ್ತೀನಿ. ಇದು ಹನುಮ ಜಯಂತಿ ವೀಡಿಯೋ. ಹನುಮ ಜಯಂತಿ ದಿನ ಅದರಲ್ಲೂ ಅಷ್ಟೇ ಜೋರಾಗಿ ವೀಡಿಯೋ, ಅದರಲ್ಲೂ ತುಂಬ ಚೆನ್ನಾಗಿ ಲಕ್ಷ ದೀಪೋತ್ಸವ ಅಂತೆ. ಬೆಳಗಿಂದ ನೈಟ್ವರೆಗೂ ಊಟ ಗೈಸ್. ಬೆಳಗ್ಗೆನೂ ಬಿಸಿಬೇಳೆಭಾತು ಅದು ಇದು ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮ ಮನೆ ಕುಪ್ಪೆಲಿ ಮಾತ್ರ. ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ ಅಂದರೆ ಅಕ್ಕಪಕ್ಕ ಆ ಥರ ಮಾಡೋದಿಲ್ವ, ನಮ್ಮೂರಲ್ಲಿ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ. ನಮಗಂತೂ ತುಂಬ ಇಷ್ಟ ನಮ್ಮೂರಲ್ಲಿ ಮಾಡೋದು ಊಟ. ಬೇರೆ ಕಡೆ ಅಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ ಇಲ್ವೋ ಗೊತ್ತಿಲ್ಲ, ನಮ್ಮೂರಲ್ಲಿ ಮಾತ್ರ ಹನುಮ ಜಯಂತಿ ಆಗಿರ್ಬೋದು, ಲಕ್ಷ ದೀಪೋತ್ಸವ ಇರ್ಬೋದು, ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮೂರು ಸೈಡು. ಮಕ್ಕಳು ಕರ್ಕೊಬರೋದಿರಲಿ, ಆರ್ಕೆಸ್ಟ್ರಾ ಮತ್ತು ಅದು ಇದು ಪ್ರತಿಯೊಂದು ಮಾಡ್ತಾರೆ. ನನಗಂತೂ ನಾನಿವಾಗ ಮುಂಚೆ ತುಂಬ ಊರಿಗೆ ಹೋಗ್ತಿದ್ದೆ, ಇವಾಗ ಜಾಸ್ತಿ ಊರಿಗೆ ಹೋಗಲ್ಲ, ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಏನಕ್ಕಪ್ಪ ಅಂದರೆ ಸುಮ್ಮನೆ ಹಾಗೆ ಇವ್ನು ನನ್ನ ಮಗುನ ನಮ್ಮ ಅಕ್ಕ ಆಟ ಆಡಿಸ್ತಾಯಿದ್ರು ನೋಡಿ. ಮತ್ತು ಇವಳು ನಮ್ಮಮ್ಮ ನಮ್ಮ ಪಾಪುನ ಆಟ ಆಡಿಸ್ಕೊಂಡು ಅವನ್ನ ರೇಗಿಸ್ತಾಯಿದ್ಲು ನೋಡಿ. ಅದೆಲ್ಲ ಮುಗೀತಿದ್ದಂಗೆ ಊಟಕ್ಕೆ ಹೋದ ಲಾಸ್ಟ್ ಮಧ್ಯಾಹ್ನ ಊಟ ಮಾಡ್ಕೊಂಬಂದೆ. ನೈಟ್ ವೀಡಿಯೋ ನೋಡಿ, ಇದು ನೈಟು ಇದಾಗಿರ್ಬೋದು. ಅದನ್ನು ಬೆಳಗ್ಗೆ ಪೊಂಗಲ್ಲು ಮತ್ತು ಅನ್ನ ಪೊಂಗಲ್ಲು ಕೇಸರಿಬಾತ್ ಮಾಡಿದ್ರು. ಮಧ್ಯಾಹ್ನ ಪಲಾವು, ಅನ್ನ ಸಾಂಬಾರು, ಕಡಲೆ ಹುಳಿ ಎಲ್ಲ ಸಹ ಪ್ರತಿಯೊಂದು ಊಟ ಚೆನ್ನಾಗಿತ್ತು ಗೈಸ್. ದೇವ್ರ ಊಟ ಅಂದರೆ ಹೇಳ್ಬೇಕಾ, ತುಂಬ ತುಂಬ ಚೆನ್ನಾಗಿರುತ್ತೆ. ನಾವು ಊಟ ಮಾಡ್ಕೊಂಬಂದು ಮತ್ತು ಇದು ನೈಟು 7 ಗಂಟೆ ಎಲ್ಲ ಬನ್ನಿ ದೀಪ ಹಚ್ಚಿರಂತೆ ಅಂತ ಕರೆದ್ರು. ನಾವು 7 ಗಂಟೆಗೆಲ್ಲ ದೀಪ ಹಚ್ಚೋಕೆ ನಿಮ್ಮ ದೇವರು ಮುಂದೆ ಹೋದ್ಮೇಲೆ ದೀಪ ಹಚ್ಚಿ ಅಂತ ಹೇಳಿದ್ರು. ದೇವ್ರಿಗೆಲ್ಲ ಮೆರವಣಿಗೆ ಹೊರ್ಡ್ಸೋಕ್ಕೆ ದೇವ್ರಿಗೆ ಅಲಂಕಾರ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾನೆ ಆಂಜನೇಯ ಅಂದರೆ. ನೀವು ಎಲ್ಲ ಕೈ ಮುಕ್ಕೊಳ್ಳಿ, ನಿಮಗೂ ಆಂಜನೇಯ ಒಳ್ಳೇದು ಮಾಡಲಿ ಅಂತ ಬೇಡ್ಕೋತಾ ಇದ್ದೀನಿ. ನೋಡಿ, ಜನ ಎಲ್ಲ ಲಕ್ಷ ದೀಪೋತ್ಸವಕ್ಕೆ ಹಚ್ಚೋಕ್ಕೆ ಎಲ್ಲ ನಿಂತಿದ್ದಾರೆ ದೇವ್ರ ಹತ್ರ. ನಾವು 5 ದೀಪ ಮತ್ತು 9 ದೀಪ ಎಲ್ಲ ಹಚ್ಬೇಕಂತೆ. ಹಾಗೆ ನಾನು 9 ದೀಪ ಹಚ್ಚಿದೆ. ಮತ್ತು ನನ್ನ ಮಗನ ನಮ್ಮ ಅಜ್ಜಿ ಇಟ್ಕೊಂಡು ಓಡಾಡಿಸ್ತಾಯಿದ್ರು. ನನ್ನ ಮಗ ಅಂತಿದ್ದೆಲ್ಲ ನೋಡಿ ಫುಲ್ ಹ್ಯಾಪಿ ಅಂದರೆ ಹ್ಯಾಪಿ. ಈ ಜನ ಸಾಗರ ಎಲ್ಲ ನೋಡಿ ಅಷ್ಟು ಖುಷಿ ಪಡ್ತಾಯಿದ್ದೆ ನನ್ನ ಮಗ. ನಮ್ಮ ಅಮ್ಮನೂ ಮತ್ತೆ ನಿಂತಿಲ್ಲ, ಅವ್ರ ಹಸ್ಬೆಂಡ್ ಬಂದಿದ್ದರು. ಅವರೆಲ್ಲ ನಿಂತ್ಕೊಂಡು ನೋಡಿ ಎಷ್ಟು ಜನ ನಿಂತಿದ್ದಾರೆ. ದೀಪ ಅಲಂಕಾರ ಆಗಿರ್ಬೋದು ಎಲ್ಲ ಅಷ್ಟು ಚೆನ್ನಾಗಿ ನಡೀತಾ ಇತ್ತು.
ನೋಡ್ತಾಯಿದ್ದೀರ, ದೀಪ ಹಚ್ಬಿಟ್ಟು ಹೊರಗಡೆ ಹೋಗೋಣ ಅಂದ್ಬಿಟ್ಟು ದೀಪ ಹಚ್ಚುತ್ತಾ ಇದ್ರು. ನೋಡಿ, ಇವಾಗ ದೀಪ ಅಲಂಕಾರ ಹಚ್ಚುತ್ತಾ ಇದ್ದಾರೆ. ಹಚ್ಚೇವು ಕನ್ನಡವ ದೀಪ, ಹಚ್ಚೇವು ಕನ್ನಡವ ದೀಪ, ಆ ಸಾಂಗ್ ಬಂದಾಗ ದೀಪ ಹಚ್ಚಿ ಅಂತ ಹೇಳಿದ್ರು. ಎಲ್ಲ ದೀಪ ಹಚ್ಕೊಂಡು ಓಡಾಡ್ತಾ ಇದ್ದಾರೆ ನೋಡಿ. ನಾನು ಆಮೇಲೆ ಹಚ್ಚಿದೆ, ವೀಡಿಯೋ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಆಮೇಲೆ ಫಸ್ಟ್ ಹಚ್ಬಿಟ್ಟೆ. ಅವಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತೆ ಹಚ್ಚೋಣ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೆ. ಅಯ್ಯೋ ಜನ, ನಾವು ಹಚ್ಚುತ್ತಾ ಇದ್ದರೆ ಗಾಳಿ ಬರ್ತಾ ಬೇರೆ ಆರೋಗೋದು, ಫುಲ್ಲು ಬೇಜಾರಾಗೋದು. ಫುಲ್ಲು ಸುತ್ತ ನೋಡಿ, ಎಷ್ಟುವರೆಗೂ ದೀಪ ಹಚ್ಚೋರಂದರೆ ದೇವಸ್ಥಾನ ಫುಲ್ಲು ದೀಪ ಹಚ್ಚುತ್ತಾಯಿದ್ರು. ಮತ್ತು ಆ ಕಡೆ ಎಲ್ಲ ಮುಂದೆಗಡೆ ಹಚ್ಚುತ್ತಾ ಇದ್ರಂತೆ. ನಾವು ಹೋಗೋಕ್ಕಾಗಲಿಲ್ಲ. ಇದನ್ನು ಇಷ್ಟೇ ವೀಡಿಯೋ ಕ್ರಾಶ್ ಮಾಡಿದ್ದು. ಯಾಕಪ್ಪ ಅಂದರೆ ನನ್ನ ಮಗುನ ಎತ್ಕೊಂಡು ನನ್ನ ಕೈಲಿ ಹೋಗೋಕ್ಕಾಯ್ತಿಲ್ಲ. ಎಲ್ಲರೂ ಹಚ್ಚುತ್ತಾ ಇದ್ರು ನೋಡಿ, ಎಲ್ಲರೂ ಹಚ್ಚುತ್ತವ್ರೆ. ಅದಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ, ಹಾಗೆ ನಿಮಗೂ ಒಳ್ಳೇದು ಮಾಡಲಿ. ವೀಡಿಯೋ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ, ನಿಮಗೂ ದೇವರು ಒಳ್ಳೇದು ಮಾಡಲಿ ಅಂತ ಬೇಡ್ಕೊತಾ ಇದ್ದೀನಿ. ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ ದೇವರು. ದೇವರನ್ನ ನಂಬಿದವ್ರಿಗೆ ಯಾವತ್ತೂ ದೇವ್ರು ಮೋಸ ಮಾಡಲ್ಲ ಅಂತ ಇಲ್ವ, ನಂಬಬೇಕು. ಇವತ್ತೆಲ್ಲ ನಾಳೆ ನನಗೆ ಒಳ್ಳೇದು ಮಾಡ್ತಾನೆ ಅನ್ನೋದು ನಂಬಿಕೆ ಐತೆ. ನೋಡೋಣ ಅದು ಯಾವಾಗ ಒಳ್ಳೇದು ಮಾಡುತ್ತೆ ದೇವರು ಅನ್ನೋದಷ್ಟು ನೋಡೋಣ. ದೇವಸ್ಥಾನದ ಫುಲ್ಲು ಹಚ್ಚುತ್ತಾ ಇದ್ರು. ನಾನು ವೀಡಿಯೋ ಮಾಡ್ಕೊಂಡು ಹೋಗ್ತಿದ್ದೆ, ಎಲ್ಲ ನನ್ನೇ ನೋಡ್ತಾಯಿದ್ರು. ನೋಡಿ, ಯಾರು ಸ್ವಲ್ಪ ಹಚ್ಚುತ್ತವ್ರೆ, ಸ್ವಲ್ಪ ಆರೋಗ್ತವೆ. ಫುಲ್ಲು ಲೈಟಿಂಗ್ಸ್ ಅಂತೂ ಫುಲ್ಲು ತುಂಬ ಚೆನ್ನಾಗಿತ್ತು ನೈಟ್ ಹೊತ್ತಂತೂ. ನೋಡಿ, ಎಲ್ಲ ಹಚ್ಚಿದ್ದವ್ರೆ. ಇದೆಲ್ಲ ನೋಡಿದ್ರೆ ಹೆಂಗೆ ಅನ್ಸುತ್ತೆ. ದೀಪಾವಳಿ ದೀಪಾವಳಿ ಗೋವಿಂದ ದೀಪಾವಳಿ, ಅಳಿಯ ಮಗನಾದನು ಮಾವ ಮಗುವಾದನು, ತಾನಿ ತಂದನ ತಂದನಿ ತನ ತಾನಿ ತಂದನಾನ, ತಾನಿ ತಂದನ ತಂದನಿ ತನ ತಾನಿ ತಂದನಾನ, ದೀಪಾವಳಿ ದೀಪಾವಳಿ ಗೋವಿಂದ ದೀಪಾವಳಿ, ಅಳಿಯ ಮಗನಾದನು ಮಾವ ಮಗುವಾದನು, ತಾನಿ ತಂದನ ತಂದನಿ ತನ ತಾನಿ ತಂದನಾನ, ತಾನಿ ತಂದನ ತಂದನಿ ತನ ತಂದನಿ ತನಾನ, ತಾನಿ ತಂದನ ತಂದನಿ ತನ ತಾನಿ ತಂದನಾನ ಅಂತ ಹಾಡು ನೆನಪಾಗುತ್ತಿದೆಲ್ಲ ನೋಡಿದ್ರೆ. ದೀಪಾವಳಿದಂತೂ ದೀಪಾವಳಿ ಸಾಂಗ್ ನೆನಪಾಗ್ಬಿಡುತ್ತಿದೆಲ್ಲ ನೋಡಿದ್ರೆ. ಎಷ್ಟು ಚೆನ್ನಾಗಿ ಅಲಂಕಾರ ಆಗಿರ್ಬೋದು ಎಲ್ಲ. ಇವರು ನಮ್ದೊಂದು ವೀಡಿಯೋ ಮಾಡಿ ಒಂದು ಫೋಟೋ ತೆಗಿ ಅಂದ್ಬಿಟ್ಟು ಇವ್ರದ್ದು ಇಬ್ಬರದು ಫೋಟೋ ಕ್ಯಾಚ್ ಮಾಡಿದೆ.
ನನ್ನ ತಂಗಿ ಮತ್ತು ಅವರು ನನ್ನ ಮೈದ ಅವ್ರದ್ದು ಅವರು ಹಚ್ಚುತ್ತಾ ಇದ್ದರು. ಮತ್ತು ನಂದೊಂದು ವೀಡಿಯೋ ತೆಗಿಯಮ್ಮ ಅಂದ್ಬಿಟ್ಟು ನಾನು ಹೋಗಿ ಬೇಡ್ಕೊಂಡು ದೇವ್ರನ್ನ ಹಚ್ಚುತ್ತಾ ಇದ್ದೀನಿ. ನನ್ನ ಮಗನೆಲ್ಲೋ ಬಿಟ್ಟಿದ್ದೆ, ನಮ್ಮಮ್ಮ ನಮ್ಮ ಅಜ್ಜಿ ಎತ್ಕೊಂಡಿತ್ತು. ಅವಾಗೋಸ್ಕರ ನನ್ನ ಮಗನ ಬಿಟ್ಟು ಅವನ ಕೈಲಿ ಹಚ್ಚಿಸ್ದೆ. ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅವನ ಕೈಲಿ ಹಚ್ಚಿಸ್ದೆ ಗೈಸ್. ಅವಾಗಲೇ ಮಾತಾಡ್ಬಿಡ ಅಂದ್ಕೋತೀನಿ, ಹೋಗಿ ಮಾತಾಡೋಕ್ಕೆ ಸೌಂಡು ಅಷ್ಟು ಸೌಂಡ್ ಇರುತ್ತಲ್ಲ ಜನಸಾಗರ, ಅದಕ್ಕೋಸ್ಕರ ಮಾತಾಡೋಕ್ಕಾಗಲಿಲ್ಲ. ಆದರೂ ಒಂದು ಬೇಜಾರು ಗೈಸ್, ಏನೇ ಕಷ್ಟಪಟ್ಟು ವೀಡಿಯೋ ಮಾಡಿದ್ರು ಜನ ನೋಡ್ತಾ ಇಲ್ವಲ್ಲ, ನಮ್ಮನ್ನು ಇಷ್ಟಪಡ್ತಾ ಇಲ್ವಲ್ಲ, ಅದೊಂದು ತುಂಬ ಬೇಜಾರಾಗ್ತೈತೆ ಇತ್ತೀಚೆಗೆ. ಮತ್ತು ಏನು ಮಾಡೋಕ್ಕಾಗಲ್ಲ, ನೋಡೋಣ. ಮತ್ತು ದೇವಸ್ಥಾನ ಒಳಗಡೆ ಹೋಗ್ತಿದ್ವಿ. ಅಲಂಕಾರ ಅಂತೂ ದೇವಸ್ಥಾನ ಒಳಗಡೆ ತುಂಬ ತುಂಬ ಚೆನ್ನಾಗಿತ್ತು ಗೈಸ್. ನೋಡ್ತಾಯಿದ್ರೆ ಎಷ್ಟು ಚೆನ್ನಾಗಿ ಅಲಂಕಾರ ಐತೆ ಅಂದರೆ, ಆಂಜನೇಯನ ದೇವಸ್ಥಾನಕ್ಕೆ ನಾವು ಪೂಜೆ ಸಾಮಾನೆಲ್ಲ ತಗೊಂಡೋಗಿದ್ವಿ. ಜನನೂ ತುಂಬ ಜನ ಇದ್ದರು, ಲೈನ್ ಮಾಡ್ಕೊಳ್ತಿದ್ರು. ನನಗಂತೂ ಅಲಂಕಾರ ಸಖತ್ತು ಇಷ್ಟ ಆಯಿತು. ಬರೋರು ಬರ್ತಾಯಿದ್ರು, ಹೋಗೋರು ಹೋಗ್ತಾಯಿದ್ರು ಒಳಗಡೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡೋರೆ ಅಂದರೆ, ಕಣ್ಣಲ್ಲಿ ನೋಡ್ತಾ ಇನ್ನೂ ಅಲ್ಲೇ ಇರಬೇಕು, ನೋಡಬೇಕು ಅನ್ಸೋದು, ಅಷ್ಟು ಚೆನ್ನಾಗಿ ಅಲಂಕಾರ ಇತ್ತು. ನಾವೆಲ್ಲ ಇದು ಮಾಡಿದ್ವಿ. ನನ್ನ ಮಗ ಗಂಟೆ ಹೊಡಿಬೇಕು ಗಂಟೆ ಹೊಡಿಬೇಕು ಅಂತಿದ್ದ. ಆಮೇಲೆ ನಮ್ಮ ಮೈದವ್ರು ಎತ್ಕೊಂಡು ಬಾರೋ ಬಡಿಸ್ತೀನಿ ಗಂಟೆನ ಅಂತ. ಅವನಿಗೆಲ್ಲರೂ ಹೋದರೆ ಗಂಟೆ ಹೊಡಿಬೇಕು ಗಂಟೆ ಹೊಡಿಬೇಕು ಅನ್ನೋದು ಆಸೆ. ಆಮೇಲೆ ಅವ್ರು ಎತ್ಕೊಂಡು ಗಂಟೆ ಬಡಿಸ್ತೀನಿ ಬಾ ಅಂತ ಎತ್ಕೊಂಡು ಗಂಟೆ ಬಡಿಸ್ತಾ ಇದ್ದಾರೆ ನನ್ನ ಮಗನಿಗೆ. ನೋಡಿ, ಇದು ನರಸಿಂಹಸ್ವಾಮಿ. ಮತ್ತೇನು ಗೊತ್ತಾ, ಇಲ್ಲಿ ಹೋಗಿ ಏನಾರ ಮನೆ ಕಟ್ಟಬೇಕು ಮತ್ತು ಮದುವೆ ಮಾಡಬೇಕು ಅಂದರೆ ಇಲ್ಲಿ ಹೋಗ್ಬಿಟ್ಟು ಹೂವು ಕೇಳಿದರೆ ಇಲ್ಲಿ ಆಗಿದ್ರೆ ಪಕ್ಕ ಆಗುತ್ತೆ. ಅದೊಂದು ನಂಬಿಕೆ ಅಂದರೆ ನಮಗೆ ಎಲ್ಲೇ ಹೇಳಿ ಮಣಿಕುಪ್ಪೆ ಆಂಜನೇಯ ತುಂಬ ಫೇಮಸ್ ಅಂದರೆ ಫೇಮಸ್ಸು. ಇಲ್ಲಿ ಹೋಗಿ ನೀವು ಬೋರ್ ಕೊರೆಸ್ಬೇಕು ಅಂದರೂ ಅಷ್ಟೇ, ಮನೆ ಮದುವೆ ಮಾಡಬೇಕು, ಮನೆ ಕಟ್ಟಬೇಕು ಅಂದರು ಎಲ್ಲನೂ ಆಂಜನೇಯ ಸ್ವಾಮಿ. ನೋಡಿ, ನಿಮಗೂ ಆಂಜನೇಯನ ದರ್ಶನ ಮಾಡಿಸ್ತಾ ಇದ್ದೀನಿ, ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ನಮ್ಮ ಆಂಜನೇಯನ ದರ್ಶನ ಅಲಂಕಾರ ಮಾಡಿದ್ದಾರೆ ಅಂತ. ಅಷ್ಟೇ, ಇಲ್ಲಿ ಮನೆ ಕಟ್ಟಬೇಕಾದ್ರೆ, ಮದುವೆ ಮಾಡಬೇಕಾದ್ರೆ ಎಲ್ಲನೂ ಅಷ್ಟೇ, ಪ್ರತಿಯೊಂದು ಇಲ್ಲಿ ಹೋಗಿ ಹೂವು ಕೇಳ್ತಾರೆ. ತುಂಬ ಒಳ್ಳೇದು ಮಾಡುತ್ತೆ, ತುಂಬ ಪವರ್ಫುಲ್ ಅಂದರೆ ನಮ್ಮೂರ ದೇವರು ತುಂಬ ಪವರ್ಫುಲ್ಲು. ನಮಗೊಂದು ನಂಬಿಕೆ ಐತೆ, ನಿಮಗೂ ನಂಬಿಕೆ ಇದ್ದರೆ ಹೋಗಿ ಹೂವನ ಮದುವೆಗೆಲ್ಲ ಕೇಳ್ಕೊಳ್ಳಿ. ಮತ್ತು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾನೆ ಅಂದರೆ ನೋಡೋಕ್ಕೆ ಕಣ್ಣು ತುಂಬ್ಕೊಂಡ್ಬಿಡ್ಬೇಕು, ಅಷ್ಟು ಚೆನ್ನಾಗಿದೆ ನಮ್ಮ ದೇವರು. ಅಲಂಕಾರ ಆಗಿರ್ಬೋದು ಎಷ್ಟು ಚೆನ್ನಾಗಿ. ಅದೆಲ್ಲ ಮುಗಿಸ್ಕೊಂಡು ಊಟಕ್ಕೆ ಬಂದು ನೋಡಿ ಎಲ್ಲ ಜನ ಊಟಕ್ಕೆ ಕೂತಿದ್ದಾರೆ. ಊಟಕ್ಕೆ ಬಂದೆಲ್ಲ ಮುಗಿಸ್ಕೊಂಡು ನನ್ನ ಮಗ ಅಯ್ಯೋ ದೇವರೇ ಹಪ್ಳ ಬೇಕು ಉಪ್ಪಿನಕಾಯಿ ಬೇಕು ಅಂತಿರೋನು, ಅವನು ಕೇಳ್ತಾಯಿದ್ದ. ನೋಡಿ ನಮ್ಮನೇಲಿ ಮದುವೆ ಇನ್ನೊಂದೇನು ಗೊತ್ತಾ, ನಮ್ಮನೇಲಿ ಚೌಟ್ರಿನೂ ಸಹ ಇದೆ. ಮದುವೆ ಆಗಬೇಕು ಅಂದರೆ ಅಲ್ಲೂ ಚೌಟ್ರಿ ಇದೆ, ಹೋಗಿ ಬುಕ್ ಮಾಡ್ಕೊಂಡು ಮದುವೆ ಆಗಿ.
ನಮ್ಮ ಚೌಟ್ರಿ ತುಂಬ ದೊಡ್ಡದು. ಅದು ಚೌಟ್ರಿ ವೀಡಿಯೋನೂ ಹಾಕಿದ್ದೀನಿ ನೋಡಿ, ಮಣಿಕುಪ್ಪೆ ಚೌಟ್ರಿ ಅಂತ ವೀಡಿಯೋನೂ ಹಾಕಿದ್ದೀನಿ. ನಿಮ್ಗೆ ಯಾವಾರ ಮದುವೆ ಆಗಬೇಕು ಅಂದರೆ ಹೋಗಿ ಮದುವೆ ಆಗಿ. ನಮ್ಮೂರಲ್ಲಿ ಚೌಟ್ರಿ ತುಂಬ ದೊಡ್ಡದಾಗಿದೆ. ಅನ್ನ, ಸಾಂಬಾರು, ಚಪಾತಿ ಎಲ್ಲ ಎಷ್ಟು ಚೆನ್ನಾಗಿತ್ತು. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಗೈಸ್. ಓಕೆ, ಬಾಯ್. ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಗೈಸ್. ಬಾಯ್ ಬಾಯ್. ನನ್ನ ಮಗ ನೋಡಿ ನಿಮಗೆಲ್ಲ ಬಾಯ್ ಹೇಳ್ತಿದ್ದಾನೆ. ಅವನ ಮುಖ ನೋಡ್ಕೊಂಡಾದ್ರು ನಮಗೆ ಸಪೋರ್ಟ್ ಮಾಡಿ ಗೈಸ್ ಅಂತ ಕೇಳ್ಕೊತಾ ಇದ್ದೀನಿ. ಅಲ್ಲಿಂದ ಬಂದು ಮನೆಯೆಲ್ಲ ಅಂಟ್ಕೊಂಡಿತ್ತು. ಪಾತ್ರೆ ತೊಳೆದು, ಕಸ ಗುಡಿಸೋದು, ನೆಲ ಗುಡಿಸೋದು, ಇದೇ ನನ್ನ ಲೈಫ್.